ಬಿ ಎ ಪೀಲ್ ಮಾಡ್ತೀರಾ ಹೇಗೆ ಯಾಕಂದ್ರೆ ಏನಾಗಿದೆ ಒಂದು ವಾರ ಟೈಮ್ ಕೇಳಿದ್ದಾರೆ ಏನು ಹೇಳಿದ್ದಾರೆ ನಾವು ಏನಾದರೂ ಮಾಡ್ತೀವಿ ಅಂತ ಅಲ್ಲಿ ಕೊಟ್ಟಿರೋದು ಅಷ್ಟೇ ಚಿಕ್ಕ ಚಿಲ್ ಏನಾದ್ರೂ ಬರುತ್ತೆ ಮತ್ತೆ ಏನೀಗ ಬರುತ್ತೆ ಈಗ ಸುಪ್ರೀಂ ಕೋರ್ಟ್ ಮುಂದೆ ನಾವು ವಿಥ್ ಪಿಟಿಷನ್ ಆಗ್ತದೆ ಪಿಟಿಷನ್ ಆಗ್ಬೋದಿಲ್ಲ ಡೋರ್ ಬಿಡೋ ಇಂಡಿಯಾ ಬರ್ಬೋದು ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಅಭಿಯಾನ ಅವರು ನಿರ್ಮಲಾ ಸೀತಾರಾಮನ್ ಹೇಳೋದಂತ ಅಥವಾ ಅಮಿತ್ ಶಾ ಸಬ್ಮಿಟ್ ಮಾಡಿಲ್ಲ ನಾನು ಯಾಕೆ ಅವ್ರು ಹೇಳೋದು ಸುಳ್ಳು ಅಂತ ಹೇಳ್ತಾ ಇದ್ದೀನಿ ಅದು ನಿಜವೇ ಆಗಿದ್ರೆ ಅಟಾರ್ನಿ ಮತ್ತು ಮತ್ತೆ ಸಾಲಿಸಿಟರ್ ಜನರಲ್ಲು ಹೇಳಬೇಕಾಗಿತ್ತು ನೋಡುವ ಪರವಾಗಿ

ನಾಳೆ ಬರ್ತಾ ಇದೆ ಒಳಗಡೆ ಇವರು ಈಗ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾಲ್ಕು ಅರವತ್ನಾಲ್ಕು ರೂಪಾಯಿ ಮಾಡಿದೆ ಅದು ನಾವು ಕೇಳಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಅದರಲ್ಲಿ ಎಷ್ಟು ಕೊಟ್ಟಿದ್ದಾರೆ ಕೋಟಿ ಇದಾರೆ ಕಡೆ ಸೊ ಅದಕ್ಕೆ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಏನಿರ್ಬೇಕು ನಮ್ಮ ನಿಲುವು ಏನಿರ್ಬೇಕು ಅನ್ನೋದ್ರ ಬಗ್ಗೆ ಈಗ ಕರ್ನಾಟಕದಲ್ಲಿ ನಡೆದಂತ ಘಟನೆಗಳನ್ನ ಪ್ರಧಾನಮಂತ್ರಿಗಳು ರಾಜಸ್ಥಾನದಲ್ಲಿ ಪ್ರಸ್ತಾಪ ಮಾಡ್ತಾರೆ ಅದು ನಿಮಗೆ ಎಷ್ಟು ನಿಮ್ಮ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗ್ಬೋದು ಎಲೆಕ್ಷನ್ ಟೈಮ್ ಅಲ್ಲಿ ಅಂತ ಇಲ್ಲಿ ಘಟನೆ ನಡೆದಂತ ಕರ್ನಾಟಕದಲ್ಲಿ ನಡೆದ ಘಟನೆ ಮಂಗಲ್ ಸೂತ್ರ ಇರ್ಬೋದು ಹನುಮಾನ್ ಚಾಲಿಸ ಇರ್ಬೋದು ನರೇಂದ್ರ ಮೋದಿ ಅವರು ಸುಳ್ಳು ಹೇಳದ್ರು ಸುಳ್ಳನ್ನೇ ಮಾರುಕಟ್ಟೆ ಮಾಡೋದು ಸುಳ್ಳನ್ನೇ ಮಾರುಕಟ್ಟೆ ಮಾಡಿರೋದು ಇವತ್ತೇಳದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ ಮಂಗಳ ಸೂತ್ರ ಎಲ್ಲಿ ಬಿಟ್ಟಾಗಿ ಏನೋ ಹೇಳೋದು ಜನಗಳ ಭಾವನೆಗಳನ್ನ ತಿಳಿಸ್ತಕ್ಕಂಥ ವಿಚಾರಗಳನ್ನ ಹೇಳೋದು ಆಮೇಲೆ ಪೋಲರೈಸೇಷನ್ ಹೇಳಿವು ಒಬ್ಬ ಈ ದೇಶದ ಪ್ರಧಾನ ಮಂತ್ರಿಯಾಗಿ ಇವೆಲ್ಲ ಇತ್ತೇವೆಲ್ಲ ಹೇಳಿದ್ರೆ ಅವ್ರ ಘನತೆಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಅದಕ್ಕೆ ಅದ್ರ ಮೇಲೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು ಅದಕ್ಕೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಮಗೇನು ಡ್ಯಾಮೇಜ್ ಏನಾಗಲ್ಲ ಯಾಕಂದ್ರೆ ಫುಲ್ ಹೇಳಿದ್ರೆ ಜನಗಳಿಗೆ ಗೊತ್ತಾಗ್ತದೆ ಜನಗಳಿಗೆ ಅರ್ಥ ಮಾಡ್ಕೊಳ್ಳೋಕೆ ಸಿಗ್ತದೆ ಇಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇನ್ನು ಅವ್ರ ಕ್ರಮ ತಗೊಂಡಿಲ್ಲ ವಿ ಈಗ ನೋಟಿಸ್ ಕೊಟ್ಟಿದ್ದಾರೆ ನೋಟಿಸ್ ಕೊಟ್ಟಿದ್ದಾರೆ ಇನ್ನು ಕ್ರಮ ಏನ್ ಕ್ರಮ ಅಂತ ತಗೊಂಡಿಲ್ಲ

ನಾವು ಬಹಳ ಸ್ಪಷ್ಟವಾಗಿ ಜನಗಳಿಗೆ ನಾವು ಏನು ಮಾಡಿದ್ದೀವಿ ಹಿಂದೆ ಏನು ಮಾಡಿದ್ದೋ ಹೀಗೇನು ಮಾಡಿದ್ದೀವಿ ಕೇಂದ್ರ ಸರ್ಕಾರ ಅವ್ರು ಏನೇನು ಹೇಳಿದ್ರು ಏನು ಮಾಡಿದ್ದಾರೆ ಇವೆಲ್ಲನೂ ಕೂಡ ಜನಗಳ ಮುಂದೆ ಪ್ರಸ್ತಾಪ ಮಾಡಿದ್ದೀವಿ ಜನಗಳು ಕೊಡ್ತಕ್ಕಂಥ ತೀರ್ಪು ಅದು ಅಂತಿಮ ಯಾವಾಗ ಹೀ ಜನಗಳು ಕೊಡ್ತಕ್ಕ ತೀರ್ಪು ಅಂತಿಮ ನನ್ಗೆ ನಾನು ಅಂದ್ಕೊಂಡಿದ್ದೀನಿ ಜನಗಳ ಮೇಲೆ ನಮ್ಮ ಐದು ಗ್ಯಾರಂಟಿಗಳು ಮತ್ತೆ ನುಡಿದಂತೆ ನಡೆದಿರ್ತಕ್ಕಂಥದ್ದು ಅದು ಜನಗಳ ಮೇಲೆ ಇಂಪ್ಯಾಕ್ಟ್ ಆಗಿದೆ ಪರಿಣಾಮ ಆಗಿದೆ ಅದರಿಂದ ನಮ್ಮ ಪರವಾಗಿ ಜನ ಆಶೀರ್ವಾದ ಮಾಡ್ತಾರೆ ನಮ್ಮ ಅಭ್ಯರ್ಥಿಗಳಿಗೆ ಅಂತಕ್ಕಂಥ ವಿಶ್ವಾಸ ಇದೆ ಮತ್ತೆ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ ಧನಕ್ಕೆ ಬಂದಿದೆ ನನ್ಗೆ ಉತ್ತರ ಅಲ್ಲ ಈಗ ಈಗೇನು ಎಲೆಕ್ಷನ್ ರಿಸಲ್ಟ್ ಬರ್ತದೆ ಇಂಡಿಕೇಶನ್ ನೀವೇನಾದ್ರೂ ಇನ್ನು ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಆಧಾರ ಏನಾದರೂ ಮಾಡ್ತೀರಾ ಎಲೆಕ್ಷನ್ ಈಗ ನಾವು ಏನು ಜನಗಳ ಮಾತು ಕೊಟ್ಟಿದ್ದೋ ಅವೆಲ್ಲ ನನ್ ಅಲ್ವಾ ಜನಗಳು ಏನ್ ತೀರ್ಪು ಈಗ ಜನಗಳು ಅವರ ವಿವೇಚನೆ ಇದೆ

ಇನ್ಕ್ಲಿಯನ್ಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ವಾಟ್ ಐ ಫ್ರೀ ಅದರಿಂದ ಅದ್ರ ಮೇಲೆ ಆ ಅಭ್ಯರ್ಥಿನೇ ವಿತ್ಡ್ರಾ ಮಾಡ್ಕೊಡೋದು ಅಭ್ಯರ್ಥಿ ಅವ್ರ ಮೇಲೆ ಶಿಸ್ತಿದ್ ಪ್ರಮಾಣಗಳಿದೆ ಸರಿ ಇನ್ನೊಂದು ಆಗ್ತಾ ಇದೆ ಸೂರತ್ ಗುಜರಾತ್ ಆ್ಯಂಡ್ ಮಧ್ಯಪ್ರದೇಶದಲ್ಲಿ ಈ ನಮ್ಮ ಕ್ಷತ್ರಿಯ ಸಮಾಜದ ವಿರುದ್ಧ ಸೂರತ್ತಿನಿಂದ ರೂಪಾಲ ಅಂತಕ್ಕಂಥ ಸೆಂಟ್ರಲ್ ಬರ್ತಿದ್ವಿ ನಾವೆಲ್ಲ ಈಗ ಜನಗಳು ನಾವು ನಾವು ದಟ್ಟರು ಅಂತ ತಿಳ್ಕೊಂಡಿದ್ದಾರೆ ಮತದಾರರು ನಾವು ದಟ್ಟರು ಅಷ್ಟೇ ಗೊತ್ತಾಯ್ತ ಅವರು ಬಹಳ ಬುದ್ಧಿವಂತರಿದ್ದಾರೆ ಮತ್ತೆ ರಾಜಕೀಯವಾಗಿ ಪ್ರಭುಧರಿದ್ದಾರೆ ಹಾಗಾಗಿ

ಅಸ್ಸಾಂ ಸಿಎಂ ಹೇಳೋದನ್ನ ನೀವು ರಿಪಬ್ಲಿಕ್ ಈಗ ಸಬ್ ಸಂದರ್ಶನದಲ್ಲಿ ಹೇಳಿದ್ದಾರೆ ಅಂತಂದ್ರೆ ಅಸ್ಸಾಂ ಮುಖ್ಯಮಂತ್ರಿ ಅವರು ಕರ್ನಾಟಕದ ಬಗ್ಗೆ ಅವರು ಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ ಅವ್ರಿಗೆ ತಿಳ್ಕೊಂಡಿದಾರೋ ವಿಚಾರ ತಿಳ್ಕೊಂಡಿದಾರೋ ಇಲ್ಲೋ ಗೊತ್ತಿಲ್ಲ ನನಗೂ ಡಿ ಕೆ ಶಿವಕುಮಾರ್ಗೂ ಯಾವ ಶೀತರ ಸಬಳನೂ ಇಲ್ಲ ಏನ್ ನೋಡ್ರಿ ಅಸ್ಸಾಂ ಚೀಫ್ ಅವರು ಈ ದೇಶದ ಪ್ರಧಾನಮಂತ್ರಿಗೂ ಅಲ್ಲ ಈ ದೇಶದ ಅಧ್ಯಕ್ಷರು ಅಲ್ಲ ಬಿಜೆಪಿ ಅಧ್ಯಕ್ಷರು ಅಲ್ಲ ಕರ್ನಾಟಕದ ವಿರೋಧ ಪಕ್ಷದ ನಾಯಕಿಗೂ ಅಲ್ಲ ಮತ್ತೆ ಬಿಜೆಪಿ ಅಧ್ಯಕ್ಷರು ಅಲ್ಲ

ಸುಧಾಕರ್ ನಾಲ್ಕು ಕೋಟಿ ಎಪ್ಪತ್ತು ವರ್ಷ ಸಿಗತ್ತೆ ಮಜಾರ್ ಎಲ್ಲ ಆಗಿದೆ ಎಫ್ಐಆರ್ ಎಲ್ಲ ಆಗಿದೆ ಅದಕ್ಕೆ ಏನ್ ಹೇಳ್ತೀನಪ್ಪ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತಲ್ಲ ಯಾರೇ ಯಾರೇ ಮಾಡಿದ್ರು ಕೂಡ ಕಾನೂನಿಗೆ ವಿರುದ್ಧ